ಶ್ರೀ ಶ್ರೀ Shivananda Bharati ಅಪ್ಪಾಜಿಯವರ ಶ್ರೀಚರಣಗಳಿಗೆ ದೀರ್ಘದಂಡವತ್ ನಮನಗಳನ್ನು ಸಲ್ಲಿಸಿ ಇವತ್ತಿನ ಈ ಎರಡನೇ ದಿವಸದ ಪ್ರಾತಃ ಕಾಲದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಸಕಲ ಪೂಜ್ಯರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ತಮ್ಮ ಆತ್ಮಜ್ಯೋತಿಯಾಗಿ ಬೆಳಗುವ ಪರಮಾತ್ಮನಿಗೆ ವಂದಿಸಿ ಇವತ್ತಿನ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಭಾಳ ಸುಂದರವಾದಂಥ ವಿಷಯವನ್ನು ಪೂಜ್ಯರು ತಮ್ಮೆಲ್ಲರಿಗೆ ತಿಳಿಸಿದ್ದಾರೆ. ಯಜ್ಞದಾನ ತಪಃಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್, ಯಜ್ಞದಾನ ತಪಃಕರ್ಮ ಪಾವನಾನಿ ಮನಿಷಿನ. ಯಜ್ಞ, ದಾನ, ತಪಸ್ಸು ಇವು ಕರ್ಮಗಳನ್ನು ನಾವು ಬಿಡಬಾರ್ದು ಅಂತ ಪರಮಾತ್ಮನ ಭಗವದ್ಗೀತೆಯಲ್ಲಿ ಇವು ಮಾಡಿದರೆ ಏನಾಗ್ತದ ಅಂತಂದರೆ ನಮ್ಮ ಜನ್ಮ ಪಾವನ ಆಗ್ತದ. ಮನಸ್ಸನ್ನ ಲಗ್ನಂ ಗುರುರಂಗ್ರಿ ಪದ್ಮೆ ತತಕ್ಕಿಂ ತತಕ್ಕಿಂ ತತಕ್ಕಿಂ. ನಮ್ಮ ಮನಸ್ಸನ್ನು ಸದ್ಗುರುಗಳ ಪಾದದಲ್ಲಿ ಇಟ್ಟು ಸದ್ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇದ್ರೆ ನಮ್ಮ ಮನಸ್ಸನ್ನು ಕೂಡ ಪವಿತ್ರ ಆಗ್ತದೆ. ಮನಸ್ಸನ್ನ ಲಗ್ನಂ ಗುರುರಂಗ್ರಿ ಪದ್ಮೆ. ಪರಮಾತ್ಮನ ಇಂಥ ಒಂದು ಶರೀರವನ್ನು ಕೊಟ್ಟಿದ್ದಾನೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಪರಮಾತ್ಮನ ಕೊಟ್ಟಿದ್ದಾನೆ. ಈ ಜನ್ಮಕ್ಕೆ ಬಂದು ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ ಭಾಳ ಆಶೆಯನ್ನು ಮಾಡ್ತಾ ಇದ್ದೇವೆ. ಅಲಿಯ ಸಂಸಾರ ಉಟಾವೇಗಕರ ಶರಣಜಾವದಾರ ಪಾಂಡುರಂಗ ದೇಹೇ ಕಾಳಾಚೆ ಧನ ಕಬೀರಾಚೆ ಏತೆ ಮನುಷ್ಯಾಂಚೆ ಕಾಯ ನಿಮಿತ್ಯಾಚ ಧನಿ ಕೇಲಾಶೆ ಪ್ರಾಣಿ ಮಾಜೆ ಮಾಜೆ ಮನುಣ ವ್ಯರ್ಥ ಗೇಲ. ಇಲ್ಲಿ ನಿಮಿತ್ತಕ್ಕಾಗಿ ಹುಟ್ಟಿ ಬಂದಾನ, ಆದ್ರೆ ಎಲ್ಲವೂ ಕೂಡ ನಂದು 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 ಅಂತ ಹೇಳ್ಕೊಂಡು ಇಲ್ಲಿ ಒಂದು ದಿವಸ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಇಲ್ಲೆಲ್ಲ ಬಿಟ್ಟು ಹೋಗ್ತಾನೆ. ಆದರೆ ಏನಾರ ತಗೊಂಡು ಹೋಗ್ತಾನೇನು ಅಂತಾರೆ, ಬರುವಾಗಲೂ ಕೂಡ ಏನೂ ತಂದಿಲ್ಲ, ಮತ್ತು ಹೋಗುವಾಗಲೂ ಕೂಡ ಏನಾರ ತಗೊಂಡು ಹೋಗ್ತೇವೇನು ಅಂತಾರೆ, ನಮ್ಮ ಜೊತೆಯಲ್ಲಿ ಏನೂ ಬರೋಂಗಿಲ್ಲ. ನಾವೇನು ದಾನ ಧರ್ಮ ಪರೋಪಕಾರವನ್ನು ಮಾಡ್ತೇವಲ್ಲ, ಆದ ಪುಣ್ಯ ಅಷ್ಟ ನಮ್ಮ ಏ ಪರದಳು ಹಿತವಾವದು ಧರ್ಮರಥಿ. ನಾವು ಯಜ್ಞ ದಾನ ಧರ್ಮಗಳನ್ನು ಮಾಡಿದ್ವಿ ಅಂತಂದರೆ ಈ ಲೋಕದಲ್ಲಿ ಇಲ್ಲಿಯೂ ಕೂಡ ನಮಗೆ ಸುಖವನ್ನು ಕೊಡ್ತದ. ಮತ್ತು ಈ ದೇಹವನ್ನು ಬಿಟ್ಟ ಇನ್ನೊಂದು ಜನ್ಮಕ್ಕೆ ಹೋಗ್ತೇವಲ್ಲ, ಅಲ್ಲಿಯೂ ಕೂಡ ಏನಾಗ್ತದ ಅಂತಂದರೆ ನಾವು ಮಾಡಿದಂಥ ಪುಣ್ಯ ಏನು ಮಾಡ್ತದ ಅಂತಂದರೆ ಅನೇಕ ಜನ್ಮ ಸಂಸದ್ದಿ ತಥೋಯಾತಿ ಪರಾಂ ಗತಿ. ಅನೇಕ ಜನ್ಮಗಳಲ್ಲಿ ನಾವು ಮಾಡಿದಂಥ ಕರ್ಮಗಳಾಗಲಿ ಪುಣ್ಯ ಆಗಲಿ ನಮ್ಮ ಜೊತೆಯಲ್ಲಿ ನಾವು ಕಡ್ಕೊಂಡು ಬಂದೇವಿ. ಹಿಂದೆ ಮಾಡಿದ ಕರ್ಮದಿಂದಲೇ ಬಂದು ಒದಗಿ ಒದ ಒದಗಿದೇನೋ ತಾಯಿ ಉದರಕ್ಕೆ. ನಾವೇನು ಹಿಂದೇನು ಕರ್ಮಗಳನ್ನು ಮಾಡ್ತೀವಲ್ಲ, ಆ ಕರ್ಮದಿಂದ ಈ ಜನ್ಮಕ್ಕೆ ಬಂದೇವಂತ. ಮತ್ತು ಇಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಹಿಂದೆ ಮಾಡಿದಂಥ ಪುಣ್ಯ ಕರ್ಮಗಳಿಂದ ಮತ್ತು ಇಲ್ಲಿ ಸುಖ ದುಃಖಗಳನ್ನು ನಾವು ಉಣ್ತಾ ಇದ್ದೀವಿ. ಮನುಷ್ಯನ ಜೀವನದಲ್ಲಿ ಸುಖ ದುಃಖಗಳು ಬರ್ತಾ ಇರ್ತಾವೆ. ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ ಚಕ್ರವತ್ ಪರಿವರ್ತಂತೆ. ಮನುಷ್ಯನ ಜೀವನದಲ್ಲಿ ಒಂದ್ಸಲ ಸುಖ ಬರ್ತದ, ಒಂದ್ಸಲ ದುಃಖ ಬರ್ತದ. ಆದರೂ ಕೂಡ ನಮ್ಮ ಸುಖ ದುಃಖೇ ಸಮಯಕೃತ್ವವು ಲಾಭ ಲಾಭವು ಜಯ ಜಯವು. ನಾವು ಲಾಭ ಆಯಿತು ಅಂತಂದರೆ ದೇವರನ್ನು ಮರಿತೀವಿ. ಮತ್ತು ದುಃಖ ಬಂತಂದರೆ ಏನು ಮಾಡ್ತಿದ್ದೀವಿ ಅಂತಂದರೆ ದೇವರನ್ನು ನೆನೆಸ್ತೀವಿ, ದೇವರ ಸ್ಮರಣೆಯನ್ನು ಮಾಡ್ತೀವಿ. ಕುಂತಿದೇವಿ ಏನು ಬೇಡಿದ್ಲು ಅಂತಂದರೆ ಎಲ್ಲ ಬಿದ್ದಾಗ ಎಲ್ಲರೂ ಸತ್ತು ಹೋದ್ಮೇಲೆ ಕರ್ಣನನ್ನು ಹುಡುಕ್ತಾ ಇದ್ಲಂತೆ. ನನ್ನ ಕರ್ಣ ಅಂತ ಹುಡುಕ್ತಾ ಇರುವಂಥ ಸಮಯದಲ್ಲಿ ಆವಾಗ ಧರ್ಮರಾಜ ತಾಯಿ ಏನು ಹುಡುಕ್ತಾ ಇದ್ದಿ ಅಂತಂದರೆ ನನ್ನ ಮಗ ಕರ್ಣ ಸತ್ತಿದ್ದಾನೆ, ಅದಕ್ಕೆ ನೋಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ಹುಡುಕ್ತಾ ಇರುವಂಥ ಸಮಯದಲ್ಲಿ ಧರ್ಮರಾಜ ನೀನು ಮೊದಲೇ ಹೇಳಬಾರ್ದು ಏನಂತ, ನನ್ನ ಮಗ ಅಂತ ಹೇಳಿದ್ರೆ ನಾವು ಅವನಿಗೆ ಸಾಯಿಸ್ತಿಲ್ಲ. ಅದಕ್ಕೋಸ್ಕರವಾಗಿ ಧರ್ಮರಾಜ ಶಾಪ ಕೊಟ್ಟಂತ, ಹೆಣ್ಮಕ್ಕಳ ಮಾ ಬಾಯಿಯಲ್ಲಿ ಮಾತುಗಳು ನಿಲ್ಲಬಾರದು ಅಂತ ಆಗಿನ ಕಾಲದಾಗ ಶಾಪ ಕೊಟ್ಟ. ಹೆಣ್ಮಕ್ಳ ಮಾತಿನಲ್ಲಿ ನಾವು ನೋಡಿ ಯಾರು ಹೇಳಿರ್ತಾರೆ, ಯಾರ ಕಡೆ ಹೇಳಬೇಡ ಯವ್ವ ಅಂದ್ರೂ ಕೂಡ ಮತ್ತು ಆಕಿ ಹೇಳ್ತಾಳೆ ಯಾರ ಕಡೆ ಹೇಳಬೇಡ ಯವ್ವ ಅಂತ ಹೇಳ್ಕೊಂಡು ಸುದ್ದಿ ಆಗಿಬಿಡ್ತದೆ. ಹಂಗೆ ಇಲ್ಲಿ ಮನುಷ್ಯನ ಜೀವನ ಏನು ಅಂತಂದರೆ ಒಂದು ಕ್ಷಣಿಕ ಇದು. ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ ಕ್ಷಣಂ ಚಿತ್ತಂ ಕ್ಷಣಿಂ ಜೀವಿತಂ ಮಾವು ಯಮಶ್ಯಂ ಕರ್ಣಂ ನಾಸಿ ತಸ್ಮಾತ್ ಜಾಗ್ರತ ಜಾಗ್ರತ. ನಾವು ನಮಗೆ ಆಯುಷ್ಯ ಒಂದು ನೂರು ವರ್ಷ ಕೊಟ್ಟನ, ಅರವತ್ತು ವರ್ಷ ಕೊಟ್ಟನ, ಆದರೆ ನಾವು ಏನು ಮಾಡಬೇಕು ಅಂತಂದರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ದಾ ಟೇವಿಲಿ ಅನಂತೆ ತೈಶೇಚಿರಾವೇ ಚಿತ್ತಿ ಅಸೋದ್ಯಾವೇ ಸಮಾಧಾನ. ಭಗವಂತ ಹೆಂಗಿರ್ತಾನಲ್ಲ ಹಂಗೆ ನಮ್ಮ ಜವ ಜೀವನದಲ್ಲಿ ಇದ್ದುಕೊಂಡು ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಗುರುವಿನ ಸ್ಮರಣೆಯನ್ನು ಮಾಡ್ತಾ ನಾವು ಬದುಕಿದ್ವಿ ಅಂತಂದರೆ ನಮ್ಮ ಜೀವನ ಪಾವನ ಆಗ್ತದ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಸದ್ಗುರು ಶ್ರೀ ಚರಣಗಳಲ್ಲಿ ಸಮರ್ಪಣೆ.